ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 3 ಗಂಟೆ ಆಯಿತು. ಇವತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬರ್ಬೋದು, ಅಷ್ಟು ಕತ್ತಲಾಗಿದೆ. ಕ್ಲೈಮೇಟ್ ಒಂದು 6 ಗಂಟೆ ತರ ಆಗಿದೆ. ಅದೇ ರೀತಿ ಮನೆಯಲ್ಲಿ ಯಾರಿದ್ದಾರೆ? ಅಮ್ಮ ಇದ್ದಾರೆ, ತಮ್ಮ ಇದ್ದಾನೆ, ನಾನಿದ್ದೇನೆ, ಜೂಲಿಂಟು ಜಾನಿಂಟು, ಮತ್ತೆ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಸಹ ಉಂಟು. ಸ್ವಲ್ಪ ಕತ್ತಲಾಗಿದೆ, ಒಂದು 6 ಗಂಟೆ ತರ ಆಗಿದೆ. ನಾನು ನಿನ್ನೆ ಬದಿಯಡ್ಕೆ ಹೋಗಿದ್ದೆ. ಹೋಗಿ ಬರುವ ಗಂಟೆ 2 ಗಂಟೆ ಆಗಿದೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಟೆಲ್ಗೆಲ್ಲ ಹೋಗಿ, ಫ್ರೆಂಡ್ ಸಹ ಇದ್ದ, ನಾನು ಸಹ ಇದ್ದೇನೆ. ಹೋಟೆಲ್ಗೆ ಹೋಗಿ ಬಿರಿಯಾನಿ ಮತ್ತು ಇಡ್ಲಿ ಆರ್ಡರ್ ಮಾಡಿ ತಿಂದಾಯಿತು. ನಮ್ಮೂರಿನಲ್ಲಿ ಬಿರಿಯಾನಿ ಒಳ್ಳೆಯದೇ ಇರುವುದಿಲ್ಲ ಹೋಟೆಲಲ್ಲಿ. ಯಾವ ಹೋಟೆಲಿಗೆ ಹೋದರೂ ಸಹ ಬಿರಿಯಾನಿ ಅಷ್ಟು ಒಳ್ಳೇದಿರುವುದಿಲ್ಲ. ಕೆಲವೊಂದು ಹೋಟೆಲಿಗೆ ಒಳ್ಳೇದಿರುತ್ತದೆ, ಚಿಕ್ಕ ಚಿಕ್ಕ ಹೋಟೆಲಲ್ಲಿ ಸ್ವಲ್ಪ ಒಳ್ಳೇದಿರುತ್ತದೆ. ಅದೇ ರೀತಿ ದೊಡ್ಡ ದೊಡ್ಡ ಹೋಟೆಲಲ್ಲಿ ಬಿರಿಯಾನಿ ಒಳ್ಳೇದಿರುವುದಿಲ್ಲ. ಊಟಕ್ಕೆ ಒಂದು ಕಬಾಬ್ ಇಟ್ಟರೆ ಅದನ್ನು ಬಿರಿಯಾನಿ ಅಂತಾರೆ, ಆ ರೀತಿಯಲ್ಲಿ ಬಿರಿಯಾನಿ ಇರ್ತದೆ. ಇವತ್ತು ನಾವು ದೂರ ಹೋಗುವಂತ ನನಗೆ ನೆನಪಾಯಿತು. ನಾನು ಪೆರ್ರದಲ್ಲಿ ಬರುವಾಗ ಉಪ್ಪಳಗೆ ಹೋಗುವ ಬಸ್ ಇತ್ತು. ಅದೇ ರೀತಿ ನಾವು ಇವತ್ತು ಉಪ್ಪಳ ಬಗ್ಗೆ ಮಾತಾಡುವ. ಉಪ್ಪಳ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಉಪ್ಪಳ ಎಲ್ಲಿರುವುದು? ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಮಂಜೇಶ್ವರ ತಾಲೂಕಲ್ಲಿ ಇರುವುದು. ಕಾಸರಗೋಡು ಜಿಲ್ಲೆಯಲ್ಲಿ 4 ತಾಲೂಕು ಉಂಟು. ಅದರಲ್ಲಿ ಒಂದು ತಾಲೂಕು ಮಂಜೇಶ್ವರ. ಮಂಜೇಶ್ವರ ತಾಲೂಕಿನ ಕೇಂದ್ರ ಪಟ್ಟಣ ಆಗಿದೆ ಉಪ್ಪಳ. ಕಾಸರಗೋಡಿನಿಂದ ಕೇವಲ 22 ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು ಉಪ್ಪಳ. ಉಪ್ಪಳ ಒಂದು ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ, ಒಂದು ದೊಡ್ಡ ಒಂದು ಪಟ್ಟಣ ಆಗಿದೆ. ಮಂಜೇಶ್ವರ ತಾಲೂಕಿನ ಕೇಂದ್ರ ಒಂದು ಪಟ್ಟಣ ಆಗಿದೆ ಉಪ್ಪಳ. ಇದು ಎಲ್ಲಿರುವುದು ಕರೆಕ್ಟ್ ಲೊಕೇಶನ್? ಕಾಸರಗೋಡಿನಿಂದ ಮಂಗಳೂರು ಹೋಗುವ ಮಧ್ಯದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಉಪ್ಪಳ. ಉಪ್ಪಳ ಟೌನ್ ಟೋಟಲ್ ಏರಿಯಾ ಎಷ್ಟುಂಟು? 10.2 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಟೋಟಲ್ ಏರಿಯಾ ಎಷ್ಟುಂಟು? 44.9 ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು ಉಪ್ಪಳ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 20 ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಉಪ್ಪಳ.
ಉಪ್ಪಳದಲ್ಲಿ ಮೈನ್ ಲ್ಯಾಂಗ್ವೇಜ್ ಯಾವುದು? ಮೈನ್ ಆಗಿ ಮಲಯಾಳ ಮಾತಾಡುತ್ತಾರೆ, ಮತ್ತೆ ತುಳು, ಮತ್ತೆ kannada, ಮತ್ತೆ ಉರ್ದು, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುವ ಒಂದು ಪ್ಲೇಸ್ ಆಗಿದೆ. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ. ಮಂಗಳೂರಿಂದ ಟೋಟಲ್ ಕಿಲೋಮೀಟರ್ ಎಷ್ಟುಂಟು ಉಪ್ಪಳಗೆ? 24 ಕಿಲೋಮೀಟರ್ ದೂರದಲ್ಲಿ ಇರುವುದು ಉಪ್ಪಳ. ಒಂದು ಸಣ್ಣ ವೈಬಿರೋ ಒಂದು ಪಟ್ಟಣ ಆಗಿದೆ. ತಿರುವನಂತಪುರದಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಉಂಟು? 586 ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಉಪ್ಪಳ. ವೈಬಿರೋ ಒಂದು ಪ್ಲೇಸ್ ಆಗಿದೆ. ಹತ್ತಿರದ ಸ್ಥಳಗಳು ಯಾವುದು? ಕಾಸರಗೋಡು, ಮಂಗಳೂರು, ಪೈಯೋಲಿಕೆ, ಕುಂಬಳೆ ಮತ್ತೆ ಮಂಜೇಶ್ವರ, ಇದೆಲ್ಲ ಹತ್ತಿರದ ಪ್ಲೇಸ್ ಆಗಿದೆ ಉಪ್ಪಳಗೆ. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ ಉಪ್ಪಳ. 2011ರ ಪ್ರಕಾರ ಇಲ್ಲಿ ಟೋಟಲ್ ಜನಸಂಖ್ಯೆ ಎಷ್ಟು? 22,000 ಜನಸಂಖ್ಯೆ. ಇಲ್ಲಿ ಎಷ್ಟು ಮಳೆ ಬರ್ತದೆ? ಸರಾಸರಿ ಎಷ್ಟು ಮಳೆ ಬರ್ತದೆ? 1560 mm ಮಳೆ ಬರ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದೆ. ಹತ್ತಿರದ ವಿಮಾನ ನಿಲ್ದಾಣ ಯಾವುದು ಹೇಳ್ಬೇಕಾದ್ರೆ ಮಂಗಳೂರು ಮತ್ತೆ ಕಣ್ಣೂರು. ರೈಲು ನಿಲ್ದಾಣ ಯಾವುದು? ಒಂದು ಮಂಜೇಶ್ವರದಲ್ಲಿ ಉಂಟು, ಮತ್ತೆ ಕಾಸರಗೋಡಿನಲ್ಲಿ ಉಂಟು, ಮತ್ತೆ ಕುಂಬಳೆಯಲ್ಲಿ ಉಂಟು. ಇದೆಲ್ಲ ಹತ್ತಿರದ ರೈಲು ನಿಲ್ದಾಣ. ಮತ್ತೆ ಉಪ್ಪಳದ ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲಿ 10ನೇವರೆಗೆ ಮಾಡಿ, ಉಪ್ಪಳದಲ್ಲಿ 10ನೇವರೆಗೆ ಮಾಡಿ ಮತ್ತೆ ಮಂಗಳೂರು ಕಡೆಗೆ ಹೋಗ್ತಾರೆ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಮೈನ್ ಕ್ರೀಡೆ ಯಾವುದು? ಫುಟ್ಬಾಲ್ ಮತ್ತು ಕ್ರಿಕೆಟ್. ಇದು ಮೈನ್ ಆಗಿ ಕ್ರೀಡೆ ಇಲ್ಲಿ ಈ ಪ್ಲೇಸ್ ಅಲ್ಲಿ. ಇವತ್ತಿನ ಒಂದು ಸಣ್ಣ ಮಿನಿ vlog ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ಲನ್ನು ಪಕ್ಕ ಟೈಮ್ ಟೈಮ್ ಮಾಡಬೇಕು. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ಗೈಸ್, ಬಾಯ್ ಬಾಯ್.